ರುಕ್ಮವ್ವ, ನಾನು ಗಿರ್ನಿಗೆ ಹೋಗಿ ಬಿಸ್ಕೊಂಬರ್ಲೇನಾ? ಮತ್ತ ಮತ್ ನಿಮ್ಮ ಮಾವಾರ ಇದಕ್ಕೆ ಹೋಗಿದಾರು, ಅವ್ರು ಬರೋ ಅಷ್ಟೊತ್ತಿಗೆ ಹೋಗಿ ಬಿಸ್ಕೊಂಬರ್ತೇನೆ ತಗೋ ನಾನ.
ಬ್ಯಾಡ್ರಿ ಅತ್ತಿ, ನಾನೇ ಹೋಕ್ಕೇನಿ, ನೀವು ಮನ್ಯಾಗ ಕುಂದ್ರಿ, ಏನು ಮಾಡ್ತೀರಿ ನೀವಾರ ಹೋಗಿ. ನಾನು ಆಕಿಗೆ ಬರ್ತಾನ ಪಾರಕ್ಕ, ಆಕೆ ನಾನು ಹೋಗಿ ಬರ್ತಾ ಬೇಕಿದ್ರೆ ಗಿರ್ನಿಗೆ.
ಅಯ್ಯಯ್ಯವ್ವ, ಏನಾಗ್ತೈತಿ ನಿನಗೆ ಒಮ್ಮೆಮ್ಮೆ? ನಾನು ಹೋಗ್ತಾನಂತನೂ ನಾನ ಹೋಗ್ತಾನಂತಿದಿ. ನಾನು ಹೋಗ್ಬೇಡ ಅಂದಾಗ ನಾನು ಹೋಗ್ತಾನಂತಿದಿ, ನಾನು ಹೋಗಂದಾಗ ನಾನು ಯಾಕೆ ಹೋಗ್ಲಿ? ನೀವು ಹೋಗ್ರಿ, ನೀವು ಮನ್ಯಾಗ ಕುಂದಿರ್ತೀರಿ ಆರಾಮಾಗಿ, ನಾನ ಹೋಗ್ಬೇಕು ಅಂತ ಅಂತಿದಿ. ಈಗ ನಾನು ಹೊಕ್ಕನವ ನಿನ್ನ ಮನ್ಯಾಗ ಮಾಡ್ಕೋ ಅಂತಂದ್ರ ಈಗ ನೀನು ಹೊಕ್ಕನಂತಿದಿ. ಏನವ್ವ ನಿಂದರು ನನಗೆ ಒಂದು ತಿಳಿಯಂಗಿಲ್ಲ ನೋಡವ್ವ.
ನೀವು ಹಂಗ ಮಾಡ್ತೀರಲ್ರಿ, ನಾನು ಹೊಕ್ಕನಂತಂದಾಗ ಬ್ಯಾಡ ಅಂತೀರಿ, ಅದ ನೀವು ಹೋಗಂದಾಗ ನಾನು ಹೋಗೋದಿಲ್ಲ ಅಂತಿರ್ತೇನೆ, ನಾನು ಹೋಗೋದಿಲ್ಲ ಅಂದಾಗ ಮುದ್ದಮ್ ಹೋಗಿ ಹೋಗಂತಿರ್ತೀರಿ. ನೀವು ಯಾಕೆ ಹಂಗೆ ಮಾಡ್ತೀರಿ? ನನಗೂ ಒಂದು ತಿಳಿವಾತ್ ನೋಡ್ರಿ ನನಗೂ.
ಏನ್ ನಾನು ಮಾತಾಡಿದಂಗ ಮಾತಾಡ್ತಿದೀಯಲ್ಲ, ತಿಳಿವಾತು ಹಂಗ ಹಿಂಗ ಅಂತೇಳಿ. ಸುಮ್ಮ ಮನ್ಯಾಗ ಕುಂದ್ರು, ನಾನು ಹೋಗಿ ಬರ್ತೀನಿ. ಏನ್ ಮಾಡ್ತಿದಿ ನೀನು ಹೋಗಿ?
ನೀವು ಹೋಗಿ ಏನು ಮಾಡ್ತೀರಿ? ಆರಾಮಾಗಿ ಮನ್ಯಾಗ ಕುಂದ್ರಿ, ಹಚ್ಕೊಂಡು ಮಲ್ಕೋರಿಲ್ಲ ಅಂದ್ರೆ ತ- ಚಳಿ ಅಂತ ಪರಿ ಚಳಿ ಐತಿದಿ ಆ, ಅಂತೀರಿ. ಮತ್ತು ಇವಾಗ ಕಾಲು ನುಸ್ತಾವು, ಮತ್ತು ನನ್ನ ನಡ ನುಸ್ತ, ನನ್ನ ತಲೆ ನುಸ್ತ, ನನ್ನ ಕೈ ನುಸ್ತ ಅಂತೀರಿ. ಇವಾಗ ತಲೆ ಮೇಲೆ ಬುಟ್ಟಿ ಹೊತ್ಕೊಂಡು ನೀವು ಹೋಗಿ ಬರ್ತೀರೇನ? ನಾನು ಹೋಗಿ ಬರ್ತಾನೆ, ಸುಮ್ಮ ಕುಂದ್ರಿ. ನಾನು ನಿಮ್ಮ ಚಲೋದಕ್ಕೆ ಹೇಳ್ತಿರೋದಲ್ಲ, ನಾನು ಹೋಗಿ ಬರ್ತೇನೆ ಅಂತ ಹೇಳಿ.
ಅಯ್ಯಯ್ಯವ್ವ ಸೋಗ್ಲಾಡಿ, ನಾನ್ ಚಲೋದಕ್ಕೆ ನೀನ್ ಹೇಳ್ತಿದಿ. ಅಲ್ಲಿ ಏನಾರ ನೀನು ಕೆಲಸ ಇರ್ಬೇಕು, ನಿಂದ ಏನಾರ ಕೆಲಸ ಇದ್ರಷ್ಟ ನೀನು ಹೋಗ್ತಿರ್ತಿದಿ, ಇಲ್ಲ ಅಂದ್ರೆ ನೀ ಹೋಗ್ತಿದಿ. ಹೋಗ ಹೋಗು ಅಂತ ನನಗ ಹೇಳ್ತಿದ್ದಿ. ಹೋಗ ಹೋಗ ಮುಳ ಹೋಗು.
ಏನತ್ತಿ ಮುಳ ಗಿಳ ಅಂತಿದಿ? ನಿನಗ ಏನು ಚಲೋದಾಗ ಮಾತಾಡಕ್ ಬರ್ತತಿಲ್ಲ? ಅಲ್ಲ, ಗಿರ್ನಿ ನಾನು ಹೋಗಿ ಬರ್ತಾನೆ ಅಂದ್ರೆ ನನಗೆ ಮುಳ ಅಂತಿದಿ ನೀನು. ಅಲ್ಲ, ಮುಳ ಆಗೋ ಅಂತದ್ ನಾನು ಏನು ಮಾಡಿದೆ ನಿನಗೀಗ? ಗಿರ್ನಿಗೆ ಹೋಗಿ ಬರ್ತಾನ್ರಿ, ಆರಾಮಾಗಿ ಮನ್ಯಾಗ ಇರ್ರಿ ಅಂದ್ರೆ ನಾನು ಮುಳ ಅಂತಿದಿ ಅಂದ್ರೆ ನಿನಗೆ ಎಷ್ಟಿರ್ಬಾರ್ದು ನಿನಗ? ತಡಿ ಬರ್ಲಿ, ತಡಿ ಮಾವ ಬರ್ಲಿ, ಹೇಳ್ತಾನ ನಾನು. ಅಲ್ರಿ, ನನಗ ಮುಳ ಗಿಳ ಅಂತಾಳು, ಏನ್ ಹಂಗಂದ್ರ ಮುಳ ಗಿಳ ಅಂದ್ರೆ ಏನ್ರಿ ಕಿದ ನನಗೆ ಯಾಕಂತಾಳ್ರಿ ಹಿಂಗ ಅಂತ ಕೇಳ್ತಾನ ತಡಿ.
ಅಯ್ಯ, ನಾ ಯಾವಾಗನೇ ನಿನಗ್ ಮುಳ ಅಂತೇಳಿ ನನಗ್ ನಾನ ಅನ್ಕೋನಿ. ಅಲ್ಲ, ಒಂದ್ಸರಿ ಹೋಗಂದ್ರ ಹೋಗಂಗಿಲ್ಲ, ಈಗ ಹೊಕ್ಕಾಳು ಅಂತ ಕೇಸ್ ನನಗ್ ನಾ ಮುಳ ಅನ್ಕೊಂಡ್ರ ನಿನಗ್ ನೀ ಅಂತ ಅನ್ಕೊಂಡಿ ಅಂತ. ನೀ ನಿನಗ್ ನಾನು ಅಂದನು ಮೀ ರುಕ್ಮವ್ವ ನೀನ ಮುಳ ಅಂತ ಹೇಳಿನಿ ನಾನು? ಇಲ್ಲಲ್ಲ, ನೀನ್ ಯಾಕಷ್ಟು ನಿನಗ ಅಂದರಂಗ ತಲೆ ಕೆಡ್ಸ್ಕೊಳತ್ತಿದಿ? ಹೋಗ್ ಹೋಗು, ತನ್ನ ಹೋಗ್ ಬಿಸ್ಕೊಂಬರ ಹೋಗು.
ನೀ ಹೇಳಿದ್ಮೇಲೆ ನಾ ಯಾಕೆ ಹೋಗ್ಲಿ ಬಿಸಾಕ? ನಾನು ಹೋಗಂಗಿಲ್ಲ ನೋಡಿ ಬಿಸಾಕ. ನೀವು ನಾನು ಹೊಕ್ಕನಂದಾಗ ನೀವು ಬ್ಯಾಡ ಅಂತೀರಿ, ನೀವಾಗ ಹೋಗಂದಾಗ ನಾನು ಹೋಗ್ಬೇಕನ? ನಾನು ಹೋಗಂಗಿಲ್ಲ, ನೀವು ಹೋಗ್ರಿ.
ಹೊಕ್ಕನಂದ್ರ ಹೋಗು, ಬ್ಯಾಡ ಅಂದ್ರ ಮನ್ಯಾಗ ಹೊಸ ಹಾಚ್ ಸುತ್ಕೊಂಡ್ ಬೀಳು. ಅದನ್ನ ಬಿಟ್ಟ ಹೊಕ್ಕನಂತೂ ಅನ್ ನನಗಂತ ಅನ್ನಕ್ ಹೋಗ್ಬೇಡ ನೀನು. ಹೋಗು ಮಾಡು ಅಂತೇಳಿ ನೀ ಯಾರು ನನಗೆ ಹೇಳಾಕ? ಸಸಿಯಾಗಿ ನಿಂದ ಎಷ್ಟು ಕೆಲಸ ಅಷ್ಟ ಮಾಡು ನೀನು. ಅದನ್ನ ಬಿಟ್ಟು ನನಗ್ ನೀ ಹೋಗು ಗೀಗು ಅಂತ ನನಗೆ ಹೇಳಕ್ ಬರ್ಬೇಡ ನೀನು. ಈಗ ಹೇಳ್ತ ನೋಡಿ ನೀನು ರುಕ್ಮಿ.
ನೋಡು, ನಾನು ನಿಮಗೆ ಅತ್ತೀರಿ ಅಂತ ಎಷ್ಟು ಚಂದ ಮರ್ಯಾದೆ ಕೊಡ್ತಾನೋ, ನೀನೇನ್ರಿ ನನಗೆ ರುಕ್ಮಿ ಗುಕ್ಮಿ ಅನ್ನೋದು? ಚಂದಗ ರುಕ್ಮವ್ವ ಅಂತ ಕರಿಯಾಕ ಕಳ್ಕೊರಿ. ನಮ್ಮ ಮನ್ಯಾಗ ನನ್ನ ಹೆಸರ ರುಕ್ಮಿ ಅಂತ ಇಟ್ಟಿಲ್ಲ ಹೆಸರ, ನಂದ ರುಕ್ಮವ್ವ ಅಂತ ಇಟ್ಟಾರ. ಅದನ್ನು ಕರಿಯಾಕ ಬರ್ಲಿಲ್ಲ ಅಂದ್ರೆ ನಿಮ್ಮ ಇಟ್ಟು ವಯಸ್ಸಾಗಿ ಏನು ಮತ್ತೆ ನಿಮಗೆ ಏನು ಅನ್ಬೇಕು ನಾನು ನಿಮಗೆ?
ಹ್ಮ್ ಬಾರವ್ವ ರುಕ್ಮವ್ವ, ಹೋಗವ್ವ ರುಕ್ಮವ್ವ ಅಂತ ನಿನಗ ರುಕ್ಮಿಗಿ. ಅಲ್ಲ, ಹೇಳಿದ ಮಾತು ಒಂದು ಕೇಳಲ್ಲಕಿ. ಎಂತ ಚಂದ ಕುಂತ ಮಾಡ್ಯವ ಎಲ್ಲ ಅಂತಂದ್ರುನು ನಾವಾಗೆ ಹೋಗ್ತೇವ ಅಂದ್ರೂ ಬ್ಯಾಡ ಅಂತಾಳು, ತಾನಾಗೆ ಹೋಗಂದ್ರೂ ಬ್ಯಾಡ ಅಂತಾಳು. ನಾ ಹೊಕ್ಕನಂದಾಗ ಬ್ಯಾಡ ಅಂದ್ಲು, ಈಗ ಹೋಗಂತಾಳು. ನೀನೇನ್ ನನಗೆ ಹೇಳುದು ಹೋಗಂತೇಳಿ? ನೀ ನನ್ನ ಅತ್ತಿ ಹೋಗನ್ನಕ ನಾ ನಿನ್ನ ಅತ್ತಿ, ನಾ ಹೇಳ್ಬೇಕು ನಿನಗ. ಅದನ್ನ ಬಿಟ್ಟು ನೀ ನನಗೆ ಹೇಳ್ಬೇಕು ಅತ್ತಿಗೆ ಬಂದ ಸಸಿಯಾಗಿ. ಹಂಗಾರ ನಿಮ್ಮ ಅವ್ವ ನಿನಗೆ ಇದನ್ನ ಕಳ್ಸ್ಯಾಳ ಬಿಡು. ಅತ್ತಿ ಮನ್ಯಾಗ ನಿಂದ ಎಲ್ಲ ನಡ್ಸು, ನಿಂದ ಎಲ್ಲ ದರ್ಬಾರ್ ನಡ್ಸು, ನಿನ್ನ ಕೈಯಾಗೆಲ್ಲ ಹಿಡ್ಕೋ, ಆ, ನಿನ್ನ ಎಲ್ಲ ಹೇಳಿದಂಗ ಕೇಳುವಂಗ ಮಾಡ್ಕೊಂಡು ಇಟ್ಕೊಂಡ್ಬಿಡು ಅಂತ ಹೇಳ್ಬಿಟ್ಟಾರೆ ನಿಮ್ಮವ್ವ. ಹಿಂಗ ಕಲ್ಸ್ಯಾಳ ನಿಮ್ಮವ್ವ ನಿಮ್ಮಪ್ಪ ಇದ್ದ ಕಲ್ಸ್ಯಾರ ನಿನಗ, ಅದಕ್ಕ ಹಿಂಗ್ ಮಾಡ್ತಿದಿ ನೀನು. ದೊಡ್ಡರಿಗೆ ಮರ್ಯಾದೆ ಕೊಡೋದು ಗೊತ್ತಿಲ್ಲ ನಿನಗ.
ಅಲ್ರಿ ಅತ್ತಿ, ನಾನು ನಿಮಗ ರೀಗಿ ಅಂತೇಳಿ ಎಷ್ಟು ಚಂದ ಮಾತಾಡ್ತಾನೋ, ನೀನು ನೋಡ್ರಿ ನನಗೆ ಮೂಳ ಅನ್ನೆ ರುಕ್ಮಿ ಅನ್ನೆ ಹಿಂಗೆಲ್ಲ ಅಂತಿದ್ದಿ. ಮತ್ತೆ ನಮ್ಮ ಅವ್ವ ನಮ್ಮಪ್ಪ ಏನಾರ ಅಂತಿದ್ದಿ ನೀನು? ಹಾ, ನಮ್ಮ ಅವ್ವ ನಮ್ಮಪ್ಪ ನಿನಗೆ ಏನು ಮಾಡ್ಯಾರು ಹೇಳು ಫಸ್ಟ್ನೇಕ ನನಗೆ. ನಮ್ಮ ಅವ್ವ ನಮ್ಮಪ್ಪ ನಿನಗೆ ಏನು ಮಾಡ್ಯಾರು? ಒಂದು ಗಿರ್ನಿ ಹೋಗೋ ಸಲುವಾಗಿ ನೀನು ಜಗಳ ತಗೊಂಡು ಕುಂತಿ ಅಂದ್ರೆ ಹೇಳು, ನೀನು ಎಂತ ಹಾಕಿರ್ಬೇಕು, ನೀನು ಅತ್ತಿ ಎಂತ ಅತ್ತಿರ್ಬೇಕು ನೀನು ಹೇಳು.
ನಿಮ್ಮಪ್ಪ ನಿಮ್ಮವ್ವ ಕಲ್ಸಿದಾರ ನಿನಗ, ಹಂಗ ಮಾಡು ಮನ್ಯಾಗ ಹಿಂಗ ಮಾಡು, ಅತ್ತಿ ಮಾವ ನನ್ ಹೇಳಿದಂಗ ಕೇಳ್ಕೊಂತ ಇಟ್ಕೊಂಡ್ಬಿಡು, ಗಂಡಂತೂ ಇಲ್ಲ ಹಿಂಗ್ ಮಾಡ್ಬಿಡು ಅಂತಂದಾರನು. ಅದಕ್ಕ ನಿನ್ನ ಇಲ್ಲಿ ಬಂದು ಹಿಂಗ್ ಮಾಡಾಕತ್ತಿದಿ, ಹಿಂಗ್ ಕಲಿಸ್ ಕಳ್ಸ್ಯಾರ ನಿಮ್ ಮನ್ಯಾಗ.
ಏ ಅತ್ತಿರಿ ನೋಡ್ರಿ, ಚಂದಾಗ ಮಾತಾಡ್ರ ನೋಡಿ, ನೀವು ಸರಿ ಇರುದಿಲ್ಲ ನೋಡು. ಅಲ್ಲ ಏನ್ರಿ ನೀವು ನಮ್ಮ ಮನೆಯವ್ರಿಗೆ ಏನನ್ನೋದು, ನಮ್ಮಪ್ಪ ಅಮ್ಮ ನಿಮಗೆ ಏನು ಮಾಡ್ಯಾರ್ರಿ? ಅವ್ರ ಏನ್ರ ಹೇಳಿದ್ದು ಮಾಡಿದ್ದು ನೀವೆಂದ್ರ ನೋಡಿರಿ? ಮದುವೆ ಆದಾಗಿಂದ ಸರಿಯಾಗಿ ಏನ್ ನೆಟ್ಟಗ ನಾನು ತವ್ರ ಮನೆಗೂ ಕಳ್ಸಿಲ್ಲ, ನೀವು ಇಲ್ಲೇ ಇಟ್ಕೊಂಡ್ರೆ ಕೆಲಸ ಮಾಡಕ್ಕೆ. ಅಯ್ಯ ಈಗ ಹೋದ್ರ ನನಗೆ ಕೆಲಸ ಮಾಡಕ್ ಆಗುದಿಲ್ಲ ಅಂತೇಳಿ ಇಲ್ಲೇ ಕೆಲಸ ಮಾಡಕ್ ಇಟ್ಕೊಂಡ್ರಿ. ಆಯ್ತು ಬಿಡು, ಏನ ನಮ್ಮ ಮನೆಯವ್ರ ಬರ್ತಾರಂತಂದ್ರೆ ಅಯ್ಯ ನಮ್ಮ ಮನೆಯವ್ರು ಬರೋದು ನೀನು ಹೇಳೇ ಇಲ್ಲಲ್ಲ, ನಿಮ್ಮಪ್ಪ ನಿಮ್ಮ ಮನೆಗೆ ಬರೋದು ಹೇಳೇ ಇಲ್ಲಲ್ಲ ಅಂತ ಕೇಳ್ತಾರೆ. ಅಂದ್ರೆ ಈಗ ಆ ಕಡೆ ನನ್ನೂ ಕಳ್ಸೋಂಗಿಲ್ಲ, ಈ ಕಡೆ ಅವ್ರನ್ನೂ ಕಳ್ಸೋಂಗಿಲ್ಲ. ನಾನು ನಿನ್ನ ಮನೆ ಆಳ ಅಂತ ಇಟ್ಕೊಂಡ್ಬಿಟ್ರಿ ನೀವು. ಹೆಂಗೈತಿ ಮನಸ್ಸಿನಾಗ ಹೇಳ್ರಿ ಒಂದೀಟ. ನಿಮಗ ಮಗ ನೋಡ್ರಿ ಅಲ್ಲಿ ಹೋಗಿ ಅರ್ಮ್ಯಾಗ ಆರ್ಮಿ ಕೆಲಸ ಮಾಡ್ತಾನಂತ ಅಲ್ಲಿ ಹೋಗ್ಬಿಟ್ಟಾನು. ನಾನು ನೋಡ್ರಿ ನಿಮ್ದು ಚಾಕರಿ ಮಾಡ್ಕೋತ ನಾನು ಇಲ್ಲೇ ಸಾಯಿದ್ ನೋಡು.
ಅಯ್ಯ ಮತ್ತೆ ಆರ್ಮಿ ಕೆಲಸ ಮಾಡೋಣ ಮತ್ತೆ ಯಾಕೆ ನೀ ಮದುವೆ ಆಗ್ಬೇಕಾಗಿತ್ತು? ಇಲ್ಲ ಅಂದ್ರೆ ಬಿಟ್ಟು ಮನ್ಯಾಗ ಕುಂದಿರ್ಬೇಕಾಗಿತ್ತು. ಇಲ್ಲ ಅಂದ್ರೆ ನಿನಗೆ ಎಂತ ಗಂಡ ಬೇಕಂತ ಅವ್ನ್ ಮದುವೆ ಆಗ್ಬೇಕಾಗಿತ್ತು. ಮತ್ತೆ ಆರ್ಮಿ ಅವ್ನ ಮದುವೆ ಆದ್ಮೇಲೆ ಮತ್ತೆ ಗಂಡ ಮನ್ಯಾಗ ಉಳಿದ ಮತ್ತೆ ತವ್ರ ಮನ್ಯಾಗ ಉಳಿತಿದಿ. ಏ ಆರಾಮ ಅವಲ್ಲ ಇರ್ತಾನಂತ ಹೇಳಿ ನೀ ಆರಾಮ್ ಹೋಗಿ ತವ್ರ ಮನ್ಯಾಗ ಕುಂತ ಬಿಡಾಕೇನು, ಇಲ್ಲ ಅತ್ತಿ ಮಾವನ್ ಮಾಡ್ದಾಕತ್ತಂತ ಹೇಳಿ.
ಅತ್ತಿ ಮಾವದ್ ಮಾಡ್ದಾಕತ್ತಂತೇಳಿ ನಾನೇನು ತವ್ರ ಮನೆಗೆ ಹೋಗಿ ಕುಂತಿಲ್ಲ, ನಾನು ಇಲ್ಲೇ ಅದನ್ನೇ ನಿಮ್ದು ಸೇವೆ ಮಾಡಬೇಕು. ನಮ್ಮ ತಂದೆ ತಾಯಿನೂ ಅಲ್ಲಿ ಯಾರು ಚಂದ ನೋಡ್ಕೋತಾರೋ ಇಲ್ಲ ಅಂದ್ರೆ ನಮ್ಮ ತಂದೆ ತಾಯಿನ ಯಾರು ನೋಡ್ಕೋತಾರ ಅಂತ ಹೇಳಿ ನಾನು ಇಲ್ಲೇ ಬಿದ್ದೆನ. ಬಂದಾಗಿಂದ ನೀವು ಕಳ್ಸಿಲ್ಲ ಅಂತ ನಾನು ಹೋಗೇ ಇಲ್ಲ. ಒಂದ್ಸರಿ ಚುನೇಕ ಅದು ಒಂದು ವಾರ ಕಳ್ಸ್ಯಾರ ಅಷ್ಟ ನೋಡು, ಅದನ್ನ ಬಿಟ್ರೆ ನಾ ಯಾವಾಗ ಹೋಗೇನು ಹೇಳು ಊರಿಗೆ. ಏನು ಆರಾಮಿಲ್ಲ ಅಂತ ಹೋಗೇನು, ಏನಾಗ್ಯದ ಅಂತ ಹೋಗೇನು. ಆರಾಮಿಲ್ಲ ಅಂದ್ರು ಹಂಗ ದನ ಮಾಡಿದಂಗೆ ಕೆಲಸ ಮಾಡ್ತಿರ್ತಾನೆ ನಾನು. ನೀವು ಆರಾಮಿಲ್ಲ ಅಂದ್ರೆ ಮಕ್ಕೋತಾರೆ, ಹಾಲು ಸ್ವಚ್ಛ ಮಕ್ಕೋತಾರೆ. ಆದ್ರೆ ನಾನು ಇಲ್ಲ, ನಾನು ಕೆಲಸ ಮಾಡೇನ ಮಲ್ಕೋತಾನೆ. ಅದನ್ನಾರ ನೋಡಿರಿಲ್ಲ ನೀವು. ಈಗ ಬಂದ್ಬಿಟ್ಟೆ ಮತ್ತೆ ನಮ್ಮಪ್ಪ ನಮ್ಮಮ್ಮಗಂತಾರೆ. ನೀವು ಇನ್ನೊಂದ್ ಸರಿ ಹೇಳ್ತಾ ನೋಡು, ನಮ್ಮ ಅವ್ವ ನಮ್ಮ ಅಪ್ಪಗೆ ಏನಾರ ನೀವು ಅಂದ್ರೆ ಮಾತ್ರ ನಾನು ಈ ಮನ್ಯಾಗ ಇರೋದಿಲ್ಲ. ನಾನು ಹುಡುಗರ್ನ ಕರ್ಕೊಂಡು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಮನಿ ಬಿಟ್ಟೋಕ ನೋಡ. ಇದೇ ಲಾಸ್ಟ್ ನಿಮ್ಗೆ ಹೇಳೋದು ನಾನು. ಇನ್ನೊಂದ್ಸರಿ ನನ್ನ ತಂಟೆಗೆ ಏನಾರ ಬಂದ್ರೆ ಹೇಳ್ತಾನೆ ನಿಮಗೆ. ಅಲ್ರಿ ಅತ್ತಿರಿ, ನಾನು ಗಿರ್ನಿಗೆ ಹೋಗ್ಕನಂತಂದ್ರೆ ಬ್ಯಾಡ ಅಂತಾರ ಅಂದ್ರೆ ಎಂತಾರು ಇರ್ಬಾರ್ದು ನೀವು. ವಯಸ್ಸಾಗೈತಿ, ಮನ್ಯಾಗ ಕುಂದ್ರಿ, ನಾನು ಹೋಗಿ ಬರ್ತಾನೋ ಅಂತ ಹೇಳಾಕತ್ತಾನ. ಬುಟ್ಟಿ ಹೊತ್ಕೊಂಡು ಪಾಪ ಎಷ್ಟು ದೂರ ಹೊಕ್ಕಾಳು, ಹೆಂಗ್ ಹೊಕ್ಕಾಳು ಅಂತ ನಾನು ಯೋಚನೆ ಮಾಡಿ ಇರ್ಲಿ ಬಿಡು ಮನ್ಯಾಗ ಕುಂದ್ರವಾಳು, ಇವಾಗ ನಾನು ಖಾಲಿ ಅದನು ಹೋಗಿ ಬರ್ತಾನಂತವಾ ಅಂತ ಅಂದ್ರ ನೀವು ನೋಡಿದ್ರ ನಾನಾ ಹೊಕ್ಕನಂತ ಕೇಸಿ ಇಂಥ ಪರಿ ಜಗಳ ತೆಗ್ದಾರ ಅಂದ್ರೆ ಇಂಥ ಅತ್ತೆ ನಾನು ಎಲ್ಲಿ ನೋಡೇ ಇಲ್ಲ ಬಿಡ್ರಿ.
ಹ್ಮ್ ನಾನು ಹಂಗ ನನಗ ಮೈ ಮೇಲೆ ಹುಳ ಹೇಳ್ತಾವ, ಅದಕ್ಕಾಗಿ ನಾನು ನೀವು ಹೋಗಾಕತ್ರ ಬೇಡ ನಾನು ಹೊಕ್ಕನಂತ ಕೆಸ ನಿನ್ ಜೊತೆ ಜಗಳ ತೆಗಿತೀನಿ. ಯಾಕಂದ್ರೆ ಸಣ್ಣ ಹುಡುಗಿ ನೋಡ್, ನಾನು ಜಗಳ ತಗೊಂಡ್ ಕುಂದ್ರಾಕ ನಿನ್ ಜೊತೆ, ಅದಕ್ಕಾಗಿ ನಾನು ಜಗಳ ತಗೊಂಡ್ ಕುಂದಿರ್ತಾನ. ನನ್ನ ಮಾಡಕ್ ಬೇರೆ ಕೆಲಸ ಇಲ್ಲ ನೋಡು. ಹ್ಮ್ ಬಂದ್ಲಿ ಹೇಳಾಕ್ ನನಗ, ಹೋಗು ಹೋಗು ಶಾನೆ ಅದಿ ಹೋಗು, ನನಗೇನ್ ಹೇಳಕ್ ಬರ್ತಿದಿ?
ಈಗ ನೀವು ಹೋಗಂದ್ರೆ ನಾನು ಯಾಕೆ ಹೋಗ್ಲಿ ಗಿರ್ನಿಗೆ? ಬೇಕಿದ್ರೆ ನೀವು ಹೋಗ್ರಿ ಬೀಸಾಕ, ನಾನು ಹೋಗುದಿಲ್ಲ ನೋಡು.
ನಾನ್ ಯಾಕೆ ಹೋಗ್ಲಿ? ನೀವು ಹೋಗ ಅಂದ್ಕೊಳ್ಳಿ, ನಾನು ಯಾಕೆ ಹೋಗ್ಲಿ? ನಾ ಹೊಕ್ಕನಂದಾಗ ಇಷ್ಟೆಲ್ಲ ನಾಟಕ ತೆಗ್ದಿಯಲ್ಲ, ನಾನೇ ಹೊಕ್ಕನಂತೇಳಿ ಹೋಗು ಕುಣ್ಕೊಂತ ಆ ಪಾರಿನಾರ ಕರ್ಕೋ ಇಲ್ಲ ಸಾವಿನಾರ ಕರ್ಕೋ ಹೋಗು.
ಅಲ್ಲ ಅವ್ರಿಗೆ ಯಾಕೆ ನೀವು ಪಾರಿ ಸ್ವಾಮಿ ಅಂತಾರಿ? ಅವ್ರ ಹೆಸರು ಹೊಡ್ ಚಂದ ಅದಾವಲ್ಲ, ಏನು ಎಲ್ಲರಿಗೂ ಅಡ್ಡ ಹೆಸರು ಇಡಕ್ ಬಂದ್ರ ನೀವು?
ಹೌದಾ, ನಾನು ಅಡ್ಡ ಹೆಸರು ಇಡಾಕನ ಬಂದ ನೋಡ್ ನಾನು ಹಂಗ ಅಂತ ನೋಡ ರುಕ್ಮಿ, ಏನ್ ಮಾಡ್ತಿದ್ ನೀನು?
ನಾನ ಹಂಗ ನಿನಗ ಬಸ್ಸಿ ಅಂದ್ರೆ ನೀನು ಸುಮ್ಮನೆ ಇರ್ತೀವಿ. ಅವ್ರಿಗೆ ಹೇಳಿ ನಾನು ಹೋಗಿ ಹಿಂಗಂತಾಳ ಮತ್ತಿ ಪಾರಿ ಸ್ವಾಮಿ ಅಂತ ಅಂತ ಹೇಳಿ.
ಅಯ್ಯ ಮೂಳ, ಹೋಗಿ ಹೇಳೋಗ ಅವ್ರ ಮುಂದೆ, ಹೇಳೋಗ ಅವ್ರ ಮುಂದೆ ಅಂತಾನ. ನಿಂಗೆ ನನಗ ಅಂಜಿಕೆ ಏನ್ ಅಂಜಿ ಅಂಜಿತಾನಂತ ಅನ್ಕೊಂಡ್ಬಿಟ್ಟಿದ್ದೀನಿ ನೀನು? ಅನ್ಸಾಕ್ ಬಂದೆ ನನ್ನನ್ನ? ಹಾ ಬಾ ಶನಳದಿ, ಹೋಗು ಹೋಗಿ ಬಿಸ್ಕೊಂಡ್ ಬಾ. ಬಿಸ್ಕೊಂಡ್ ಬರಲ್ಲ ಅಂದ್ರೆ ಇವತ್ತು ಊಟ ಇಲ್ಲ ನೋಡಿ ನಿನಗ.
ನೀವು ಊಟ ಹಾಕೋಲ್ಲ ನಾನು ಅಂದ್ರೆ ನಾನು ಉಪವಾಸ ಇರ್ತಾನೆ, ಬಾ ಬಂದ್ ಬಿಡು, ನನ್ನ ಗಂಡ ಎಲ್ಲ ಹಾಕ್ತಾನ, ಈಕಿ ನನಗೆ ಊಟ ಹಾಕೋದಿಲ್ಲ ಅಂತ. ನೀ ಏನು ಹೇಳ್ತಿ ಅದನ್ನ ನನಗೆ ಊಟ ಹಾಕೋಲ್ಲ ಬಿಡುದಿಲ್ಲ, ನಾಕು ಹೋಗಿ ಬಿಸ್ಕೊಂಬರ್ಗ ಹೋಗಿ ಚೆನ್ನಾಗಿ. ನಾನು ಹೋಗ್ಲಿ ಬಿಡ ಅತ್ತಿ, ನಮ್ಮ ಅತ್ತಿ ಪಾಪ ವಯಸ್ಸಾಗ್ಯಾವು, ಇಂಥ ಇದ್ರಾಗ ತನ್ನಾಗ ಗಾಳಿ ಬಿಸಾದತಿ, ಇಂಥ ಬಿಸ ಗಾಳ್ಯಾಗ ಯಾಕೆ ಕಳಿಸ್ಲಿ ಪಾಪ ಆರಾಮ್ ಉಳಿದ್ರಿ ಏನು ಮಾಡೋದು ಅಂತ ನಾನು ಯೋಚನೆ ಮಾಡಿರ. ಈಗ ನನಗ ಮೂಳ ಅನ್ನೆ ರುಕಿಮೆ ಅನ್ನೆ ಮತ್ತು ನಮ್ಮ ಅವ್ವ ನಮ್ಮಪ್ಪಾಗ ಅನ್ನೆ ಅಂತ ಮಾಡ್ತಾ ಅಂದ್ರ ಎಷ್ಟಿರ್ಬಾರ್ದಕಿ ಮೈಯಾಗೇನು ಚರ್ಬಿ.
ಅಲ್ಲ ಅತ್ತಿಗೆ ನಿನಗೆ ಇದನ್ನ ಮಾಡಕ್ ಕಳ್ಸ್ಯಾರ, ಒಂದು ಕಪಾಳ ಕೊಟ್ರ ಹಲ್ಲು ಮುರಿದು ಹೋಗ್ಕಾನೋ ನೀನು. ಚಂದ ಮಗ ಕಲ್ಕೋ, ಚರಿಬಿ ಗಿರಿಬಿ ಅಂದ್ರೆ ನೋಡಿ ಯಾಕೆ ಏನ್ ಮೈ ಹೆಂಗೈತ ಅಂದ ನಿನಗ.
ಅಯ್ಯಯ್ಯವ್ವ ತಾಯಿ, ನನ್ನ ಹೊಡಿತನ ತಾಳೆಯವ್ವ ನಮ್ಮತ್ತಿ, ಸಾಕಾಯ್ತಯ್ಯವ್ವ ನನಗ ಈಕಿ ಕಾಲಾಗ.
ಏನ್ ಅಳುತ್ತರ ಏನ್ ನಾಟಕ ಮಾಡಿ ಏನ್ ನಿಮ್ಮ ಮಾವನ್ ಕರೆಸ್ಬೇಕನ್ನತೇನ? ಇಲ್ಲಿ ಕರೆಸಿ ನನ್ನ ಬೈಸ್ಬೇಕನ್ನಕತ್ತೇನ ನೀನು?
ಯವ್ವ ಎಷ್ಟು ಹೇಳಿರು ನನಗೆ ಕೇಳವಾಳ, ನನ್ನ ನನಗರ ಸಾಕಾಗ್ಬಿಟ್ಟತ್ ನೋಡಿ ಯವ್ವ ಈಕಿ ಕಾಲಾಗ. ನನ್ನ ಗಂಡ ಯಾವಾಗ ಬರ್ತಾನೆ ಏನೋ, ಬರೋ ಮಟ ನನಗೆ ಈಕಿ ಕಾಟ ತಡಿಯಕ ಆಗತ್ತಿಲ್ಲ ನೋಡಿ ಯವ್ವ. ಈ ಕಡೆ ತವ್ರ ಮನಿಗೂ ಕಳ್ಸಂಗಿಲ್ಲ ಅಂತಾಳು, ಇಲ್ಲಿದ್ರು ನನ್ನ ಚಂದಾಗ ನೋಡ್ಕೋವಾಳು, ಬರೇ ಜಗಳ ಮಾಡ್ತಾಳು. ಏನ್ ಮಾಡ್ಲಿ ಯವ್ವ, ಯಾವಾಗಾರ ಅಪರೂಪಕ್ಕೆ ಒಂದ್ಸರಿ ಚಲೋ ಇರ್ತಾಳು, ನಕ್ಕೊಂತ ಇರ್ತಾಳು. ಅಯ್ಯೋ ನಮ್ಮ ಅತ್ತಿ ಎರಡು ಚಲೋ ಅದಾಳೆವ್ವ ಅನ್ನೋಡ್ದ ಅಂದ್ರ ಮತ್ತೆ ಹಿಂಗೆ ಕಿರಿಕಿರಿ ತೆಗೆದು ಬಿಡ್ತಾಳ ನೋಡಿ ಯವ್ವ. ಏನ್ ಮಾಡೋದು ದೇವ್ರೇ ಪರಮಾತ್ಮ.
ಮುಚ್ಚಲೆ ಬಾಯಿ ರುಕ್ಮಿ, ಯಾರು ಸತ್ತಾರ ನರಂಗಳಾತಿಯಲ್ಲ, ಇಲ್ಲಿ ಏನಾಗೈತಿ ಈಗ? ನಾನು ಹಿಂಗೇನ್ ಹೇಳಾದನ, ನೀ ಏನ್ ಮಾಡತ್ತಿದಿ? ಹೋಗಿ ಬರೋ ಸುಮ್ಮನೆ ಗಿರ್ನಿಗೆ ಹೋಗಿ ಬರೋಗ, ನನಗೂ ಸಮಾಧಾನ ಆಕತ್ತ. ನನಗೆ ಬಿ ಪಿ ಜಾಸ್ತಿ ಮಾಡ್ಬೇಡ, ಮೊದ್ಲ ಬಿ ಪಿ ಐತಿ ನನಗ. ನನಗ ಬಿ ಪಿ ಜಾಸ್ತಿ ಆಯ್ತಂದ್ರ ಮತ್ತೆ ನಾನು ಏನ್ ಮಾಡ್ತೇನೆ ನನಗ ಗೊತ್ತಿಲ್ಲ ನೋಡು. ಹೋಗು ಸುಮ್ಮನೆ ಹೋಗು.
ಅಯ್ಯ ನೋಡಯ್ಯವ್ವ, ಈಕಿಗೆ ಬಿ ಪಿ ಐತಂತ ಅದಕ್ಕೆ ಹಿಂಗೆ ಮಾಡತ್ತಾಳಂತ. ನಾನು ಸತ್ತಾರಂಗ ಅಳಾಕತ್ತನಂತ ನೋಡು, ನಾನು ಅಳಾಕತ್ತನು ಈಗ, ನನಗೆ ಹೇಳಾಕತ್ತನು, ನನ್ನ ಗೋಳು ಯಾರಿಗೆ ಹೇಳಿ ಅಂತ ಕೆಲಸ ಹೇಳಾತನು. ಈಕೆ ನನಗೆ ನೋಡ್ರಿ ಹಿಂಗಂತಾಳಲ್ಲ ಯವ್ವ, ಸಾಕಾತ ಯವ್ವ ಈ ಅತ್ತಿ ಕಾಲಾಗ ನನಗೆ.
ಓ ಜಲ್ದಿ ಹೋಗಿ ಗಿರ್ನಿಗೆ ಹೋಗಿ ಬಿಸ್ಕೊಂಬರೋಗು, ರೊಟ್ಟಿ ಮಾಡ್ಬೇಕ ಹೋಗು.
ಆಯ್ತು ಬಿಡ್ರಿ ಅತ್ತಿ, ಹೋಗ್ತನು. ಸುಮ್ಮನೆ ಯಾಕೆ ನನಗೆ ಇಂಥ ಬರೀ ನೀವು ಜಗಳ ಮಾಡಿ ಬೈತೀರಿ. ನಾನು ಹೋಗ್ಲಿ ಬಿಡಂತೆ ಅನ್ಬೇಕನ್ನಿ ನೋಡು, ಒಂದಿಟ ಹಿಂದೆ ಯಾರು ಬಂದಾರಂತ ನಿಮ್ಗೆ ಗೊತ್ತಾಗ್ತೈತಿ.
ಏ ಬಸವ್ವ, ಏನ ಯವ್ವ ನಿಂದ ಬರೇ ಇದಾತ್ಲ. ಹುಡುಗಿನ ಎದಕ್ಕಿಂತ ಬರೀ ಬೈಯುದು? ಅಲ್ಲಿ ಕೆಲ್ಸಾತ್ ನೀ ಬೈಯುದು. ಆ ಹುಡುಗಿ ಅಷ್ಟ್ ಅಳಾದತಿ ಮಾಡಾದತಿ ನಂಗೆ ನೋಡಾಕ ಬರ್ದಿಲ್ಲ. ಅಲ್ಲ, ನಿಂಗೆ ಅಂತದ್ ಏನಾಗೈತಿ ಈಗ ಆಕೆ ಬೈಯು ಅಂತದ?
ಹ್ಞೂ ಸುಮ್ಮನಿದ್ದು ಬಿಡ್ರಿ ನೀವು. ಹೇಳಿ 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 ಹಿಂಗ್ ಮಾಡಕತ್ತಾಳಾಕಿ. ಅಲ್ಲ ನಿಮ್ ನಿಮ್ಮನ್ನ ನೋಡಿದಾಕ ನಾ ಅಂದ್ರ ಸುಮ್ಮನೆ ಆದ್ಲು ನೋಡಿ, ಹಿಂಗ ಅಳಾರಂಗ್ ನಾಟಕ ಮಾಡ್ತಾಳಾಕಿ. ಮೊದಲು ಎಷ್ಟು ಮಾತಾಡ್ತೀರ ಅಂತ ನಿಮ್ಗೆ ಗೊತ್ತೈತಿ? ಎಂತೆಂತ ಮಾತೆಲ್ಲ ಮಾತಾಡಾಳಾಕಿ ನನಗ, ಅದೆಲ್ಲ ನಿಮಗ್ ಗೊತ್ತಿಲ್ಲ. ಈಗ ಲಾಸ್ಟಕ್ ಬಂದ್ಬಿಟ್ಟ ಆ, ನಾ ಮಾಡಿದಷ್ಟ ನಾ ಬೈದಿದ್ದಷ್ಟ ಕೇಳಿಸತ್ತೆ ನೋ ನಿಮಗ.
ಅಲ್ಲ, ಹುಡುಗಿ ಪಾಪ, ಮತ್ತ ಹಿಂಗ್ಯಾಕಂತಾರಿ ನನಗ ಅತ್ತಿ ಅಂದ್ರ ಮತ್ತೆ ನೀನ್ ಹಂಗ ಎಲ್ಲ ಬೈತಿ ಅಂದ್ರ ನಿಂದು ಬಾಳ ಇದು ಬಿಡುವ. ಅಲ್ಲ, ಯಾಕಿಂತ ಪರಿ ಮಾಡ್ತೀನಿ ನೀನು? ಆ ಹುಡುಗಿ ಕಂಡ್ರೆ ಯಾಕೆ ಹಿಂಗ್ ಮಾಡ್ತಿದಿ? ಅಲ್ಲ, ಆಕಿ ನೀನ್ ಸೊಸಿ ಅನ್ನ ಅಲ್ಲೋ, ನಿನಗೇನ್ ಮಗಳದಾಳು ಏನ್ ಯಾರದಾರ ನಿನಗೆ ಹೇಳು? ಆಕಿನ ಮಗಳು ಅನ್ಕೋಬೇಕು ನೀನ್, ಆಕಿನ ನೀನ್ ಚಂದಾಗ ನೋಡ್ಕೋಬೇಕು. ಅದನ್ನ ಬಿಟ್ಟು ಆಕಿಗೆ ಇಂಥ ಪರಿ ಕಾಟ ಕೊಟ್ರ ನಾಳೆ ಆಕಿ ನೀನ್ ಸಾಯೋ ಟೈಮ್ದಾಗ ನೀ ಹಾಸಿಗೆ ಹಿಡಿದ್ರ ನೀನ್ ನೋಡ್ಬೇಕು ಏನ್ ಮಾಡ್ಬೇಕು ಬೇಡ ಆಕಿ ನಿಮ್ದ.
ಆ, ಸಾಕಾಯ್ತವ ನನಗ ಇವ್ರಿಬ್ಬರದು ಕೇಳಿ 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 ಕೇಳಿ. ಈ ಕಡೆ ನೋಡ್ರಿ, ಈಗ ಮಾವ ಬರ್ಕೊಡೋದು ಒಂದ್ ನಾಟಕ ಮಾಡ್ತಾಳು, ಇವ್ ನೋಡ್ರಿ ಬಂದವನ ನನ್ನ ಬೈತಾನು. ಏನ್ ಮಾಡೋದು, ಸಾಕಾಯ್ತು ನೋಡು, ತಲೆ ಕೆಟ್ಟಿಡ್ದ ನನಗರ.
ಈ ಸಾಕ್ ಬಾಯಿ ಮುಚ್ಚದನ ಒದರ್ತಾಳ ಸಣ್ಣ ಹುಡ್ಗಿ ಹಂಗ. ಹುಡ್ಗೋರ್ ಬಂದ್ರ ಅಂಜಿ ನೀನ್ ಒದ್ರದ್ ಕೇಳಿ ಆ ಅಂತ ಪರಿ ಒದ್ರು ಅಂತದ್ ಏನಾಗೈತಿ ಈಗ? ಅಲ್ಲ ಪಾಪ ಹುಡುಗಿ ಮಕ ನೋಡ್ರ ನಿನ್ನ ಬೈಬೇಕಂತ್ರ ಹೆಂಗ ಅನಸ್ತತಿ? ಯವ್ವ ರುಕ್ಮವ್ವ, ನೀನ್ ಹೋಗವ್ವ ಗಿರ್ನಿ ಹೋಗಿ ಬಿಸ್ಕೊಂಬರೋಗು. ಆ ನಾನು ಆಕಿಗೆ ಹೇಳ್ತಾನ ಹೋಗಿ, ಇನ್ನೊಂದ್ಸರಿ ಆಕಿ ಹಂಗಲ್ಲ ಅನ್ನಂಗಿಲ್ಲ, ಹೋಗ್ಯವ್ ನೀನ್.
ಆಯ್ತ್ರಿ ಮಾವಾರಿ, ಹೋಗಿ ಬರ್ತೀನಿ. ನೋಡು ನೋಡು ಎಷ್ಟು ಮಾಡ್ತಾಳ ಮತ್ತೆ ಅಂತ ಪರಿ ಎಲ್ಲ ನಾನು ಬೈದ್ಲು, ಆದ್ರೂ ಹೋಗ್ಲಿ ಅಂತ ನಾನು ಸುಮ್ಮನಾದ್ನಿ. ಹ್ಮ್ ಇವಾಗ ಮಾವಾರು ತರಾಟಿ ತಗೊಳತ್ತಾರ ನಮ್ಮ ಅತ್ತಿನ. ನಡಿ, ನಾ ಗಿರ್ನಿ ಹೋಗ್ತೇನೆ.
ಅಲ್ಲ, ಸೊಸಿ ಮುಂದೆ ನೀವು ನನ್ನ ಬೈದ್ ಕಳಿಸ್ತಾರಂದ್ರ ಆ ಹೆಂಗಿರ್ಬಾರ್ದು ನನಗೆ, ಎಷ್ಟು ಸಿಟ್ಟು ಬರಬಾರ್ದು ನನಗೆ ನಿಮ್ಮ ಮ್ಯಾಲ.
ಏನ್ ನನ್ನ ಮ್ಯಾಗ ಸಿಟ್ ಮಾಡ್ಕೋತೀನಿ ನೀನು? ಅಲ್ಲ, ನಾನ್ ನಿನ್ನ ಚಲೋ ಹೇಳಕ್ ಬಂದ್ರ ನಿನ್ನ ಗಂಡನ ಮ್ಯಾಗ ಸಿಟ್ ಮಾಡ್ಕೋತಿ ಅಂದ್ರ, ಅಲ್ಲ ನಿನ್ನ ಎಂಟಂದ್ರ ಹೆಂಗ ನಿನ್ನ ನಂಬಬೇಕು ನಾನು? ನನಗೂ ಸಾಕಾಗೈತ್ ನೋಡ್ ನಿಮ್ಮಿಬ್ಬರದು ಕೇಳಿ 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 ಕೇಳಿ. ನೋಡು, ನನ್ಗ ಒಂದ್ ಸರಿ ಹೇಳಾತನ, ಇದೆ ಲಾಸ್ಟ್ ನೋಡ್ ನಾನು ಹೇಳುದ್ ಬಸವ್ವ. ನಾನು ಈಗ ಹೇಳಾತನ ನಿನಗ, ನೀ ಇನ್ನೊಂದ್ಸರಿ ಹಿಂಗ್ ಮಾಡಿದ್ರ ನಾ ಮಾತ್ರ ಮನ್ಯಾಗ ಇರಂಗಿಲ್ಲ ನೋಡ್, ನಾ ಮನಿ ಬಿಟ್ಟು ಹೋಗ್ಬಿಡ್ತೇನೆ ನೋಡ್ ಬಸವ್ವ.
ಅಲ್ರಿ, ನೀವ್ ಯಾಕೆ ಮನಿ ಬಿಟ್ಟು ಹೋಕ್ಕರಿ? ನಾವಿಬ್ರು ಜಗಳಾಡಕತ್ರ ನೀವ್ ಯಾಕೆ ಮನಿ ಬಿಟ್ಟು ಹೋಕ್ಕರಿ? ಅದನ್ನ ಹೇಳ್ರಿ ನನ್ನ ಫಸ್ಟ್.
ಅಲ್ಲ ಮತ್ತೆ ನೀನ್ ಇಂಥ ಪರಿ ಜಗಳ ಆಡ್ಕೊಂತ ನಿಂತು ಬಿಟ್ರೆ ನನಗೂ ಸಾಕಾಗ್ಬಿಡ್ತದ. ಮತ್ತೆ ಏನ್ ಮಾಡ್ಲಿ ನಾರ? ನೀ ನೋಡು, ಆ ಹುಡುಗಿನ ನಕ್ಕೊಂತ ಚಂದಾಗ ಮಾತಾಡ್ಸು, ಆಕಿ ಚಂದಾಗ ಮಾತಾಡ್ತಾ. ಅದನ್ನ ಬಿಟ್ಟ ಹಿಂಗ ನೀನು ಅದೇನೋ ಅಂತಾರಲ್ಲ, ಕೆಕ್ಕರಿಸಿ ಕಂಗ ಕೆಂಗಂದ ನನ್ ನೋಡಬೇಡ ಅಂತೇಳಿ, ಹಂಗಾಯ್ತು ನಮ್ದು ಬಾಳಿ.
ಆಯ್ತು ಬಿಡಯಪ್ಪ, ಇನ್ನು ಸರಿ ನಾನು ಮಾಡಂಗಿಲ್ಲ, ನಂದ ತಪ್ಪಾತ. ನೀ ಎಲ್ಲ ಮನಿ ಬಿಟ್ಟು ಹೋಗ್ತಾನಂತ ಅನ್ನಕ್ ಹೋಗ್ಬೇಡ. ನೀ ಮನಿ ಬಿಟ್ಟು ಹೋದ್ರೆ ನಾ ಈ ಮನ್ಯಾಗ ಹೆಂಗ ಇರ್ಲಿಯಪ್ಪ? ಇರೋದ ನಾನು ನೀನು ಆ ಹುಡುಗರು ನೋಡ್ಕೊಂತ ಜೀವನ ಕಳೆಯಕತ್ತ ಬಿಟ್ಟನು ಅಂತದ್ರಾಗ ನೀನ ಮನಿ ಬಿಟ್ಟು ಹೋಗ್ತಾನಂದ್ರ ನಾನು ಹೆಂಗಿರ್ಲು ಯಪ್ಪ? ಸುಮ್ಮ ತಪ್ಪಾತ್, ನಂದ ತಪ್ಪಾತು, ನನ್ನ ಕ್ಷಮಿಸ್ಬಿಡಪ್ಪ ತಂದೆ.
ಆಯ್ತು ಬಿಡು, ಕ್ಷಮಿಸ್ತಾನು. ಹೋಗು, ಬಡ ಬಡ ಒಂದ್ ಸ್ವಲ್ಪ ನನಗ ಮಜ್ಜಿಗೆ ಮಾಡ್ಕೊಂಡ್ ಬಾ ಹೋಗು.
ಸರಿ ರೀ, ಆಯ್ತು.
ಅಲ್ಲ, ನಮ್ಮ ಅತ್ತಿ ಇಟ್ಟೆ ಯಾಕೆ ಜಗಳ ಮಾಡ್ತಾಳು? ಗಿರ್ನಿಗೆ ಹೋಗ್ತಾನಂದ್ರು ಜಗಳ ಮಾಡ್ತಾಳು, ತಾನಾಗ ಹೋಗಂದ್ರು ಜಗಳ ಮಾಡ್ತಾಳು, ಇಂಥ ಪರಿ ಕಾಡ್ತಾಳು ನೋಡ್ ನನ್ನಾರ. ರೀ ಆಕೆ ಹಂಗ ಅಂತ ಕೆಲಸ ನಾವ ಅನ್ಕೊಂಡ ಹೋಗಿ ಬಂದ್ರ ಆತ್. ನಾನ ಗಿರ್ನಿಗೆ ಹೋಗಿ ಬಂದ್ಬಿಡ್ತಾನ ಕಡೆ ಬಡ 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 ಬಡ. ಆಕೆ ಪಾರಕ್ ಬತ್ತ ಅಂತಿದ್ಲು, ಹೋಗಿರ್ಬೇಕಾಕೆ ಏನಾರ ಲೇಟ್ ಆಯ್ತು ಮತ್ತೆ. ಆಕೆ ನಿನ್ನ ಮಠ ಇರ್ತಾಳ. ನಡಿಯ ಕಡೆ, ನಾನು ಒಬ್ಬಾಕೆ ಹೋಗಿ ಬಂದ್ಬಿಡ್ತೇನೆ ಜಲ್ದಿ ಜಲ್ದಿ ಜಲ್ದಿ. ಇವ ಇವು ಮೊದ್ಲೇ ವಜ್ಜದ ಆಕೆ ಹೊಕ್ಕನಲ್ಲು ನಾನ ಸುಮ್ಮ ಬಿಡವಾಗೈತೆ. ಆಕಿ ಜೊತೆ ಸುಮ್ಮ ಜಗಳ ತಗೊಂಡು ಅನ್ಸಾಕತ್ತ ನೋಡಿ ನನಗೆ. ಹ್ಞೂ ಇವ್ನ ತಲೆ ಮೇಲೆ ಹೊತ್ಕೊಂಡು ಹೋಗೋರ್ದಂದ್ರೆ ನನ್ನ ತಲೆ ನೋವು ಹೋಗ್ಬಿಡ್ತದ ಕಡೆ. ಅಯ್ಯೋ ಯವ್ವ, ಎಷ್ಟು ವಜ್ಜದ ಯವ್ವ ಇವು ತಾಯಿ. ಆಕೆ ಹೊಕ್ಕನಲ್ ನೋಡಿ ಯವ್ವ, ನಾನ ಜಗಳ ತಕೊನೆಲ್ಲ ಯವ್ವ ತಾಯಿ. ಅದೇನೋ ಅಂತಾರಲ್ಲ, ಅದ ನಾವು ಮಾಡಿದ್ದನ್ನು ಮಾರಾಯ ಅಂತೆ ಅಂತ ಪರಿಸ್ಥಿತಿ ಬಂತ ಈಗ ನನಗರ. ಏನ್ ಮಾಡೋದು ಮತ್ತೆ, ನಡಿ ಹೋಗುನು. ಇದು ನೋಡ್ರಿ ಅಲ್ಲಿ ಮಠ ಐತಿ. ಇನ್ನೇನು ಬಾಜು ಇಲ್ಲೇ ಬಾಜು ಇದ್ದಿದ್ರೆ ನಡಿತೈತಿವ. ಇಲ್ಲಿ ಪ- ಇದ್ರ ಮ ಸಾವಕಗಳ ಮನೆ ಅಂತ ಐತಿ, ಸಾವಕಗಳ ಮನೆ ಅಂತ ಹೋಗ್ಬೇಕು. ಏನ್ ಭಾಳ ದೂರ ಇಲ್ಲ ಬಿಡೋದು, ಎರಡು ಹೆಜ್ಜೆ ಇಟ್ರೆ ಬರ್ತೈತಿ. ಪಟ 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 ಹೋಗ್ಬಿಡ್ತಾನ ಆ ಕಡೆ. ಅಯ್ಯೋ, ಇದ್ರ ಮ್ಯಾಗ ಒಂದು ಟವಲ್ ಹಾಕೊಂಡ್ ಬರ್ಬೇಕಂತ ನೋಡ್ದ, ಮರ್ತಾ ಬಿಟ್ನಿ. ಆ, ನೋಡು ನಡಿ, ಅಲ್ಲೇ ಕೇರಾತ್ ಸಾವಕಗಳ ಮನ್ಯಾಗ ಕೇಳಿ ಇಸ್ಕೊಂಡ್ ಬರ್ತೇನೆ ಬರುವಾಗ. ಮತ್ತಾಕೀಗ ಆಮೇಲೆ ಹೋಗಿ ಕೊಟ್ಬಿಡ್ತಾನೆ. ಈ ಅತ್ತಿಗಳು ಹಿಂಗೆ ಒದರಾಕತ್ತ ಬಿಟ್ರೆ ಏನು ಒಯ್ಬೇಕು ಏನು ಬಿಡ್ಬೇಕು ಅಂತನೂ ಗೊತ್ತಾಗಂಗಿಲ್ಲ ಅಲ್ಲ.
ಸಾಮಕ, ಏ ಸಾಮಕ, ಏನ್ ಮಾಡತ್ತೀಯ ಅಕ್ಕ? ಈಕೇನೇವ ಜಲ್ದಿ ಹೊರಗೆ ಬರುವಾಳಲ್ಲ ಸಾವಕಕ್ಕ, ಏನ್ ಎಲ್ಲಾರ ಹೋಗ್ಯಾಡ ಮತ್ತ? ಏನ ರುಕ್ಮವ್ವ, ಎಲ್ಲಿ ಗಿರ್ನಿಗೆ ಹೊಂಟೇನ? ಹೌದಾ ಅಕ್ಕ, ಬುಟ್ಟಿ ಹೊದ್ಕೊಂಡ್ರೆ ಗೊತ್ತಾಗತ್ತ ನಿನಗ ಗಿರ್ನಿಗೆ ಹೋಗತ್ತನಂತೇಳಿ. ಹೌದು, ಆಯ್ತು ಹೋಗಿ ಬಾ. ಆ, ಯಾಕ ನನ್ನ ಕರದಿ? ಅದು ಸ್ವಲ್ಪ ನನಗೆ ಟವಲ್ ಬೇಕಾಗಿತ್ತೆ ಇವ, ಟವಲ್ ಮರ್ತ್ ಬನ್ನಿ, ಇಲ್ಲ ಒಂದು ಬಟ್ಟೆಯಾರ ಕೊಡು, ಇಲ್ಲ ಟವಲಾರ ಕೊಡು. ಅದ್ರ ಮ್ಯಾಗ ಹೊಚ್ಕೊಂಡು ಹೋಗಾಕ ಮರ್ತ ಬಿಟ್ಟು ನೋಡು. ಮತ್ತೆ ಹಿಂದಾಗಡೆ ಹೋಗ್ಬೇಕಾರ ಗಾಳಿಗೆಲ್ಲ ಮತ್ತೆ ಹಿಟ್ಟಾರ ಹೋದ್ರ ಮತ್ತೆ ಹೋದ್ರ ತಳ ಮತ್ತೆ ಮತ್ತೆ ಈಗ ಬರ್ಬೇಕಾರ ಜಗಳ ಮಾಡಿ ಬಂದಿನಿ. ಎಲ್ಲಿ ಸುಮ್ಮ ಕಿರಿಕಿರಿ ಹಾಕಿದ. ಯಾಕ ರುಕ್ಮವ್ವ, ಏನಾಯ್ತು? ಏನಂದ್ಲು ನಿಮ್ಮ ಅತ್ತಿ? ತಡಿಯಕ್ಕ, ಇದನ್ನ ಬುಟ್ಟಿಯಾರ ಇಟ್ಟು ಬರ್ತಾನೋ, ಮತ್ತೆ ಅಜ್ಜ ಬೀಸರ ಇಡ್ತಾನ ಟಮಟ, ಇಲ್ಲ ಅಂದ್ರೆ ಮತ್ತೆ ನಾನು ಹಿಂಗೆ ಕುಂದ್ರಬೇಕಾಗ್ತದೆ ಮತ್ತೆ. ಹ್ಞೂ ಆಯ್ತು, ಬುಟ್ಟಿ ಇಟ್ಟು ಬಾ, ನಾನು ಒಳಗೆ ಇರ್ತಾನೋ, ಬಾ ಹಂಗಾರ ಬುಟ್ಟಿ ಇಟ್ಟು ಒಳಗೆ ಬಾ, ಆ, ಹೇಳುವಂತೆ ಏನಾತಂತೇಳಿ. ಹ್ಞೂ ಸರಿ ಆಯ್ತಕ್ಕ. ಅಣ್ಣ ಅದಾನಲ್ಲ ಮತ್ತೆ? ಏನೋ ಅವರಪ್ಪ ಅದಾನ ಅಜ್ಜ? ಯಾರದಾರನೇವ ನಾನು ನೋಡಿಲ್ಲ, ನೀನ ನೋಡ್ ಸ್ವಲ್ಪ ನೋಡಿ ಹೋಗಿ ಬುಟ್ಟಿ ಇಟ್ಟ ಹೇಳಿ ಬಾ. ಒಂದು ಹತ್ತು ನಿಮಿಷ ನೀವು ಬೀಸ್ರಿ, ನಾನು ಲೆಕ್ಕ ಒಮ್ಮನೆ ಕುಂತಿರ್ತಾನಂತ ಹೇಳಿ ಬಾ, ಆಮೇಲೆ ಹೋಗಂತೆ. ಮತ್ತೆ ಕೇಳ್ಯಾರ ಮಂದಿ ಭಾಳ ಇದ್ರು ಅದಕ್ಕೆ ಲೇಟ್ ಆತಂತ ಹೇಳಂತೆ. ಹೋಗಿ ಸ್ವಲ್ಪ ತಿಟ್ಟು ಬರೋ ಕುಂದ್ರೋನು. ಸರಿ ಆ ತಡಿ ಸಾಮಕ, ಇದನ್ನ ಇಟ್ಟು ಬಂದ್ಬಿಡ್ತಾನೆ ಜಲ್ದಿ ಹಂಗಾರ. ಏನು ಕಾಡ್ತಾಳವ ನಮ್ಮ ಅತ್ತಿ ಅಂತ ನಿನಗೆ ಹೇಳ್ತಾನು, ನಿನಗೆ ಆಶ್ಚರ್ಯ ಆಗ್ಬಿಡ್ತೈತಿ ಹಿಂಗದಾಳೇನ ಅಂತೇಳಿ. ಆಯ್ತು ಹೋಗಂಗಾರ, ಇಟ್ಟು ಬಾ ಜಲ್ದಿ, ಒಳಗೆ ಹೋಗುನ ಅಲ್ಲಿ. ಇಲ್ಲಿ ಮತ್ತೆ ಮಂದೆಲ್ಲ ನೋಡ್ತಾರ, ಮತ್ತೆ ಏನಾತು ಅಂತಾರೋ, ಅದಕ್ಕೆ ಒಳಗೆ ಹೋಗೋನ್ ತಗೋ, ಇಟ್ಟು ಬರೋ ಬುಟ್ಟಿ. ಹ್ಞೂ ಸರಿ ಆತಕ್ಕ.